ಅಕ್ಕ ಸಾವಿತ್ರಕ್ಕ, ನೆನ್ನೆಯಿಂದನೂ ಬತ್ತೇವ್ನಿ, ಏನು ಕೈಗೆ ಸಿಗೋಲೇ ಅಲ್ಲ. ಬಂದಿದಕ್ಕ. ನಾನು ಇತ್ತಿತ್ತಿಲ್ಲ ಕನಕ, ಪದ್ಮರೂರ್ಗೆ ಹೋಗಿದ್ದೆ. ಅಂತೂ ನೆನೆ ದಿಸ್ಲು ಬಂದಿದೆ, ಇತ್ತಿತ್ತಿಲ್ಲ ಪದ್ಮರೂರ್ಗೆ ಹೋಗದೆ ಅಂತ ಗಂಗೆ ಅಂದ್ಲು. ಈಗ ಬಂದ ಉಂಕ ನಿಂಗಕ್ಕ, ಈಗ ಬಂದೆ. ಏನು ಇದ್ದಕ್ಕಿದ್ದಂಗೆ ಹೊಂಟೋದಕ್ಕ? ಅಯ್ಯೋ ಹೋಗ್ಬೇಕಾಯ್ತು ಅಕ್ಕ. ಹೊಸಿಯ ಹೊಸಿ ತಡ್ನಿ ಕಾಳು ತಗೋಬವ್ವ ಚೆಲ್ಲಕ್ಕೆ ಅಂದಿದ್ಲ. ಬಿತ್ತಿನ ತಡ್ನಿ ಕಾಳು ಇತ್ತಿತ್ತಿಲ್ವಂತೆ. ಕರಿ ತಡ್ನಿ ಕಾಳು ಚೆನ್ನಾಗು ನಮ್ಮ ಹೊಲದಲ್ಲಿ ಚೆನ್ನಾಗಾಗಿದ್ವಲ್ಲ ನೋಡಿದ್ಲಲ್ಲ, ಒಂದು ಎರಡು ಸೇರ್ನಷ್ಟು ತಗೋಬವ್ವ ಅಂದ್ಲು. ಇನ್ನು ಬಾಯ್ ಬಿಟ್ಟು ಕೇಳ್ತಾಳೆ, ಏನು ಕೊಡ್ದಾನೆ ಇರಕ್ಕದಕ್ಕ. ಅದಕ್ಕೆ ಎದ್ದು ಹೋಗಿದ್ನ. ಗಂಡ ಮನೆ ತವೈತಲ್ಲ, ಕೋಳಿ ಬರ್ತಂದು ಅದನ್ನ ಚಾಪೀಸು ಗಿಪೀಸ್ ನಂಗೆ ಮಾಡಿದರು. ನಾನು ಹೋದಾಗ ಪದ್ಮಿ ತಿತ್ತಿಲ್ಲ. ಯಸೋದಿ ಜೊತೆ ಅದೇನೋ ಯಸೋದಿ ಸೊಸೆ ನೋಡಕ್ಕೆ ಅನ್ಕ ಹೋಗಿದ್ಲಂತಲ್ಲ. ಓ ಯಾವ ಸೊಸೆ ಏನವ, ಸೂರ್ಯನ ಇರ್ತಿ ಬಸ್ರಿಯಾಗಿದ್ದಾಳಂತ ಕನಕ. ಓ ಪರವಾಗಿಲ್ವಲ್ಲ, ಮತ್ತೆ ನಮ್ಗೇನು ಹೇಳೇ ಇಲ್ಲ. ಅದೇನ ಕಣಪ್ಪ ಹೇಳಿ ಫೋನ್ ಮಾಡಿತಿಲ್ವಾ? ಇಲ್ಲ ಇಲ್ಲ ಫೋನೇ ಮಾಡಿಲ್ಲ ಕನಕ. ಬಸ್ರಿಯಾಗಿದ್ದಾಳಂತ ಹಿರಿಯಳು. ಹಾಂ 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 ಫೋನ್ ಮಾಡಿದ್ರಂತ. ಫೋನು ಇಲ್ಲ ಏನೂ ಇಲ್ಲ. ಪದ್ಮನ್ ಗಂಡ ವ್ಯಾಪಾರಕ್ಕೆ ಅಲ್ಲಿಗೆಲ್ಲ ಹೋಯ್ತದಲ್ಲ, ಅಲ್ಲಿ ತರಕಾರಿ ವ್ಯಾಪಾರಕ್ಕೆ ಹೋದಾಗ ಅವ್ರ ಅತ್ತೆ ಅಂದ್ಲಂತೆ, ಸೂರ್ಯರತ್ತೆ ಹಿಂಗೆ ಬಸ್ರಿ ಆಗದೆ ಅಂತ ಏನೋ ಯಾತ್ಕೋ ಕೇಳಿ ಏನೋ ಹೆಂಗೆ ವಿಚಾರಿಸ್ತಾರೋ ಏನೋ ಗೊತ್ತಿಲ್ಲ ಒಟ್ಟಿಗೆ. ಐದು ತಿಂಗಳು ಆಗದೆ ಅಂತ ಅಂದ್ಬಿಟ್ಟು ಬಂದಂಗೆ ಅಂತಂತೆ. ಅಲ್ಲಿ ಹೋಗ್ಬೇಕಾದ್ರೆ ಏಳು ತಿಂಗಳಾಗಿದಂತೆ ಆಲಯ. ಅಲ್ಲ ಕನಕ, ಯಾವ ಬುದ್ಧಿ ಕಲ್ತಿದಾರೋ ಸಾವಿತ್ರಕ್ಕ ಹೇಳ್ತೀಯಲ್ಲ ನೀನು, ಯಾವ ಬುದ್ಧಿ ಕಲ್ತಿದಾರು? ಹಿಂಗ ಬುದ್ಧಿ ಕಲಿಯೋದು ಅಲ್ಲ. ಯಾರಿಗಾರೆ ಒಂಚೂರು ನಮಗೆ ನನಗೂ ಅವಳು ಯಾರಿಗಾರೆ ಒಂದು ಸುಳು ಕೊಟ್ಟಿಲ್ವ, ಏಳು ತಿಂಗಳು ಆಗದೆ ಅಂತೀಯೇ. ಇವಳು ನೋಡಕ್ ಹೋಗ್ಬಾರ್ದಾಗಿತ್ತು ಕನಕ, ಇವಳಿಗೂ ಬುದ್ಧಿ ಇಲ್ಲ. ಅಯ್ಯೋ ಜೀವ ತಡ್ದದಕ್ಕ ನಿಂಗಕ್ಕ ಹೇಳ್ತೀಯ ನೀನು, ಜೀವ ತಡ್ದದ ಏನೋ ಹೋಗಳೆ ಹೋಗಿ ಹಣ್ಣು ಗಿಣ್ಣು ತೆಗೆದುಕೊಟ್ಟು ಕೈಗೊಂದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಬಂದ್ರಂತೆ. ಒಬ್ಳೆ ಹೋಗ್ಬೇಕಲ್ಲ ಬವ್ವ ಬವ್ವ ಅನ್ಕೊಂಡು ಪದ್ಮನು ಕರ್ಕೊಂಡು ಹೋಗಿತ್ತು. ನಾನು ಓದಾಗಿತ್ತಿಲ್ಲ ಅವಳು ಪದ್ಮ ಅಲ್ಲಿ ಹೊಂಟೋಗಿದ್ಲು. ಆಮೇಲೆ ನಾಲ್ಕು ಗಂಟೆ ಐದು ಗಂಟೆಯೋ ಆರು ಗಂಟೆನೇ ಆಗಿತ್ತು ಅವಳು ಬಂದಾಗ. ಅಷ್ಟೊತ್ತಲ್ಲಿ ಬರೋದಕ್ಕೆ ಇವ್ರು ಚಿಕನ್ ತಂದಿತ್ತಲ್ಲ, ನಾನೇ ಕಾರಾಗಿರ ಹಾಸ್ಕೊಂಡು ಅವಳು ಬರೋದು ಎಷ್ಟೊತ್ತದು ಅಂತ ಮಾಡ್ತಾಯಿದ್ದೆ. ಎಷ್ಟೊತ್ತು ಬಂದ್ಲು. ಬಂದ್ಮೇಲೆ ಇನ್ನು ಮುಂದಕ್ಕೆ ಅವಳು ಅನ್ನ ಹಿಟ್ಟು ಮಾಡಿದ್ಲು. ನಾನು ಅಲೆಯ ಬಾಡಷ್ಟು ನೀರುಳಿಗೆ ಹಾಕಿದೆ. ಅಷ್ಟೊತ್ತಿಗೆ ಬಂದು ಕಾಯಿ ತೆಗಿ ತುರ್ಕೊಂಡು ಆಮೇಲೆ ಖಾರ ಗಿರ ಆರಿಸ್ಕೊಂಡು ಮಾಡ್ಕೊಂಡ್ಲು. ಅದಕ್ಕೆ ಇಲ್ಲಾಂದ್ರೂ ವಾಪಸ್ ಬಂದ್ಬಿಡೋನು, ಎಲ್ಲಿ ಬರಕ್ ಬಿಟ್ಲು. ಅದಕ್ಕೆ ಒತ್ತರ ಎದ್ದು ಬಂದೆ. ಅಲ್ಲ ಕನಕ, ನನ್ನ ಮಗಳು ಏನೋ ನೇ ಮೋಸ ಮಾಡಿದಾಳಕ್ಕ ಮುಂಡೆವಕ್ಕೆ. ಬಾಯಲ್ಲಿ ಮುಣ್ಣಾಕವ ತಿಥಿ ಮಾಡ ಹೊಪ್ಪ ಮಾಡ. ಆ ಎತ್ತಿತ್ತಿಲ್ವಾ, ಎತ್ತಿ ಸಾಕಿ ಸಲೂನಿಲ್ವಾ ಒಯ್ಯ ಅಕ್ಕ ಗಿಂಜಾಡಿದ್ರು ಮಕ್ಳಿಗೆ ಅನ್ಯಾಯ ಮಾಡ್ತಿತ್ತಿಲ್ಲ ಕನಕ. ಮಕ್ಳಿಗೆ ಏನು ತಿನ್ನೋದು ಅದನ್ನೇ ತಿನ್ಸನು. ಗೌರ್ಮೆಂಟ್ ಸ್ಕೂಲ್ ಸೇರಿಸ್ನಿಲ್ಲ. ಒಸಿ ಆ ಓದ ದುಡ್ಡನ್ನೇ ಮಡಿಕೊಂಡಿದ್ರೆ ಐದು ಬಿಲ್ಡಿಂಗ್ ಕಟ್ಬೋದಾಯ್ತು. ಆ ಪಾಟಿ ಕಾಲೆ ಅದೇನೋ ಮೈಸೂರಲ್ಲೇ ಅಂತಿದ್ರು ಒಳ್ಳೆ ಕಾರ್ಮೆಂಟು, ದೊಡ್ಡ ಕಾರ್ಮೆಂಟ್ಗೆ ಕರ್ಕ ಸೇರಿಸಿದ್ದು. ವ್ಯಾನಲ್ಲೇ ಕಳಿಸ್ತಿದ್ರು, ವ್ಯಾನಲ್ಲೇ ಕರ್ಕೊಂಡು ಹೋಗೋದು ಬರೋದು. ಅವಕ್ಕೇನು ತಿಂಡಿ ಏನು ಊಟ ಏನು ಅವು ಸೋಕಿ ಏನು ಅವು ಮಾಡಿ ಸೋಕಿನೇ ಕನಕ. ಅಷ್ಟು ಚೆನ್ನಾಗಿ ಮೂರು ಮಕ್ಕಳಾದ್ರು ಅಷ್ಟು ಚೆನ್ನಾಗಿ ಸಾಕಿದ್ರು ನೋಡಿ. ಈಗ ಬಸ್ರಿ ಆಗೋಳ ನಾವು ವಿಷಯ ಏನಾರು ಹೇಳ್ಬೇಡ್ದ ಅಲ್ಲಕನ್ ಸಾವಿತ್ರಕ್ಕ, ಪಾಪ ಅವರು ಅವ್ನಿಗೆ ಆಸೆ ಇರಕ್ಕಿಲ್ವ? ನಮ್ಮ ಕುಟೆಲ್ಲವ ಏನು ಮುನ್ಸೋಕೆ ಐಕಳುಗಳಿಗೆ ಏನಾರು ಒಂದು ಒಳ್ಳೇದು ಕೆಟ್ಟದ ಫೋನ್ ಮಾಡಿ ಹಿಂಗೆ ಆಗದೆ ಅಂತ ಹೇಳಕ್ಕಾಯ್ತಿತ್ತಿಲ್ವಾ? ಹೇಳ್ದ್ರ ಸಿಕ್ಕಿಲ್ಲ ಅನ್ಕೊ ಹೋಗಿದ್ಲೇನೆ ಅವಳು. ಇವಳಿಗೂ ಬುದ್ಧಿ ಇಲ್ಲ ಕತ್ತಾಕ್ರ ಮೆಸೋದಿಗೆ. ಅಯ್ಯೋ ಅಕ್ಕ, ಅವಳಿಗೆ ಹಂಗೆ ಅವಳಿ ಅವಳನ್ನ ದೂರಂಗಿದ್ದದ ಪಾಪ, ಅವಳು ಜೀವ ತಡ್ದದ. ಇಂತೆಲ್ಲ ಸುದ್ದಿ ಕೇಳಿದಾಗ ಏನೇ ಆಗಲಿ ಮೊದ್ಲೋಗಿ ನೋಡೋದ ಅನ್ಸ್ತದೆ. ಹಂಗೆ ಹೋಗಿ ನೋಡಿದ್ರಂತೆ ಎಲ್ಲ ಮಾತಾಡ್ಸ್ರಂತ ಚೆನ್ನಾಗೇ. ಅದೇನೋ ಸೂರ್ಯಚಂದ್ರ ಐತಿತ್ತಿಲ್ವಂತೆ, ಇನ್ನೊಬ್ಳು ಕಿರಿ ಸೊಸೆ ಅವಳು ಐತಿತ್ತಿಲ್ವಂತೆ, ಕೆಲ್ಸಕ್ಕೆ ಸೇರ್ಕೊಂಡಿದಾರಂತಲ್ಲ. ಗುರ್ಸಟ್ ನನ್ನ ಸೌತಿರ್ಗೆ ಅಚ್ಚುಕಟ್ಟಾಗಿ ಉಂಡ್ರವ ಉಣ್ಕೊಂಡ್ ತಿನ್ಕೊಂಡ್ ಮನೇಲಿ ಇರವ ಅಂದ್ರೆ ಆಯ್ಕಿಲ್ಲ ಅವ್ರಿಗೆ. ಅವ್ರು ಕೆಲಸ ಮಾಡ್ಕೊಂಡು ದುಡ್ಕೊಂಡ್ ತಿನ್ಬೇಕು. ನನ್ನ ಅಳಿಮಯ್ಯ ಏನು ಸಂಪಾದನೆ ಮಾಡಿಲ್ವ ಸಾವಿತ್ರಕ್ಕ? ಬೇಕಾದಂಗೆ ಸಂಪಾದನೆ ಮಾಡಿ ಗುಡ್ಡೆ ಹಾಕೋನಲ್ಲ, ಉಣ್ಕೊಂಡ್ ತಿನ್ಕೊಂಡಿರಕ್ಕೆ ಏನು ರೋಗ ಬಂದಿರೋದು ಈ ಮುಂಡೆಯವಕ್ಕೆ?
ಹಾಂ, ಎರ್ತಿರಿ ಅಲ್ದಂಗೆ ಆ ಮುಡಿಯ ಕುಡ್ದಿರ ಕುಣಿಯತ್ಕು ಇವರು ಹಿಂಗಾಡತ್ಕು ಸರಿಯಾಗದೆ ಬಿಡು. ಅವಳು ಹೋದಳಂತ ಬಸ್ರಿ. ಇಲ್ಲ ಇಲ್ಲ, ಅವಳೇನು ಕೆಲಸ ಕೆಲಸಕ್ಕೆ ಈಗ ಹೋಯ್ಕಿಲ್ವದೆ, ಬಸ್ರಿ ಅಲ್ವಾ ಬಿಟ್ಟುಟ್ಟಿದ್ದಾಳಂತೆ. ಚೆನ್ನಾಗಿ ಮಾತಾಡ್ಸದ್ಲಂತಪ್ಪ. ಹಾಂ, ಗತ್ಕೆಟ್ ಮುಂಡೆವು ಮಾಡು ಬಂಗವ. ನನ್ನ ಮಗಳು ಮಕ್ಳಿಲ್ಲ ಮಕ್ಳಿಲ್ಲ ಅಂತ ಹನ್ನೆರಡು ಇಪ್ಪತ್ತು ದೇವ್ರಿಗೆ ಆಕೆ ಕಟ್ಕೊಂಡು ಎಷ್ಟು ಕಾಡಿ ಬೇಡಿ ಮಕ್ಳು ಎತ್ಕೊಂಡ್ಲು, ಏನು ಒಳ್ಳೆ ಸುಖ ಸಿಗ್ತದೆ. ಹ್ಞೂ ಮಾಡು. ಅದೇ ಗಂಡು ಮಕ್ಳು ಬೇಕು ಗಂಡು ಮಕ್ಳು ಬೇಕು ಅನ್ನೋರಿಗೆ ಅವ್ರಿಗೆ ಹೇಳ್ಬೇಕು ಸರಿಯಾಗಿ. ಈಗ ನೋಡು, ಹೆಂಗೋ ಕಷ್ಟ ಸುಖ ನಕ್ಷತ್ರ ಆರ್ಕೆ ಮೂರ್ಕಾರು ಬಂದು ಹೂವು ಅಪ್ಪ ಅನ್ಕೊಂಡು ನೋಡ್ಕೊಂಡಾರು ಹೋಯ್ತದೆ. ಒಂದು ಫೋನಲ್ಲಾರು ಮಾತಾಡ್ತದೆ. ಇವಕ್ಕೆಲ್ಲ ಏನು ಕೇಳಿ ಬಂದಿರೋದು? ಅವ್ರು ಏನು ಮಾಡ್ಬಾರ್ದು ತಪ್ಪು ಮಾಡಿದ್ರು, ಏನು ಕೊಡ್ಬಾರ್ದು ಶಿಕ್ಷೆ ಕೊಟ್ಟಿದ್ರ? ಹಾಂ, ಅವ್ರಿಗೇನೋ ಬೇಡ ಕಣವ, ನಿರ್ಮನೆ ಗುರ್ಸಟ್ಟಿರೋರು. ಇವನ್ಗೇನಿತ್ತು, ಇವಕ್ಕೇನು ಬೇಡವಾ ಇವಕ್ಕೆ? ನಮ್ಮ ಅವ್ವ ಅಪ್ಪನಿಗೆ ಯಾರ ಗತಿ ಅನ್ನೋದು ಜ್ಞಾನ ಬೇಡ್ಬೇಕ? ಹಾಂ, ಇವರು ಬುಟ್ಟಾಕ್ತಂಗೆ ಬುಟ್ಟಾಕ್ಬಿಟ್ಟು ಇವರು ಸರಿಯಾಗಿ ಮಾಡ್ತಾರೆ ಸುಮ್ಕಿರು. ಹೇಳವನೇ ಕತೆ ಜಯಣ್ಣ ಹೇಳೋರೆ ಮಗಳ ಹೆಸ್ರು ಬರೀತೀನಿ ಅಂತ ಆಗ್ಲೇ ಹೇಳಿತು. ಅಯ್ಯೋ ಅಂಕಂಡೆ, ನೀನು ಸರಿಯಾಗಿ ಹೇಳ್ತಾ ಇದ್ದಿ. ಯಾಕೆ ಗಂಡು ಮಕ್ಳಿಲ್ವಿ ಯಾವತ್ತಿದ್ರು ಬಂದೇ ಬರ್ತಾರೆ ಅಲ್ವಕ್ಕ? ಇನ್ನೇನಕ್ಕ ಅವನು ಜಯಣ್ಣೆ ಕೊಟ್ಟು ಕಳ್ಸಿರೋದಂತೆ ಕತ್ ಮಾಡು ಕಾಸ ಹೋಗಿ ನೋಡ್ಕೊ ಬರೋಗಿ ಅಂದ್ಬಿಟ್ಟು. ಎಲ್ಲಿದ್ರು ಯಾರ ಹೆಸ್ರು ಹೇಳವು? ಜಯಣ್ಣ ಹೆಸ್ರನ್ನೇ ಹೇಳ್ತವೆ ಹೊರ್ತು ಅವರು ಅವ್ರು ಅವ್ರ ಅಪ್ಪನು ಎಷ್ಟು ಸಾಕು ಕೊಡ್ತಾನೆ ಅವ್ರ ಹೆಸ್ರು ಹೇಳಬೇಕವು ಹೇಳ್ತವೆ. ಅವ್ರ ಹೆಸ್ರುಗಳು ಬೇರೆ ಮಾಡು ಬಂಗವ. ಅಯ್ಯೋ ಮಾಡಿ ಹೆಂಗೆ ಗೊತ್ತಾಗಿ ಎಲ್ಲೋ ನೆಮ್ಮದಿಗಿರ್ಲಿ, ಹೆಂಗೋ ಒಳ್ಳೇದಾಗದಲ್ಲ. ಮದುವೆಯಾಗಿ ಇಷ್ಟು ವರ್ಷ ಆಗಿ ಮಕ್ಳು ಐತಿತ್ತಿಲ್ಲ, ಹೆಂಗೋ ಹೆಂಗೋ ದೇವ್ರ ದಯಿಂದ ಒಳ್ಳೇದಾಗದೆ ಎರ್ಗೆ ಒಂದು ಸಲೀಸಾಗ ಆಲಿ ಸುಮ್ಕಿರತ್ತಾಗೆ ಎಲ್ಲಾರು ಇರ್ಲಿ. ಇನ್ನೇನಕ್ಕ ಅಷ್ಟೇ ಅಷ್ಟೇ ಕನಕ. ಅಯ್ಯೋ ಏನಾರು ಮಾಡ್ಕೊಳ್ಳ ಹಾಕವ ನಮ್ಗೇನು. ಅದಕ್ಕೆ ಬೈತಾಳೆ ಅನ್ಬಿಟ್ಟೇನೋ ಫೋನೇ ಮಾಡಿಲ್ಲ ಕತ್ತೆ ಅವಳು. ಯಾಕೆ ಹೋಗಿದೆ ಅಂತ ಬೈತಾಳೆ ನಮ್ಮ ಅವ್ವ ಅನ್ಕೊಂಡು ಫೋನ್ ಮಾಡಿಲ್ಲ ಕನಕ. ಮಾಡ್ದರೆ ಇರ್ಲಿ ಸಾವಿತ್ರಕ್ಕ, ನಿನಗೆ ಭಾಳ ಬೇಜಾರು ಮಾಡ್ಬಿಟ್ಟೆ ನಾನು. ಅದನ್ನ ಮಾತಾಡ್ಸ್ಕೊಂಡು ಹೋಗೋದಂತ ನೆನೆ ದಿಸ್ಲು ಬಂದ ಇತ್ತಿತ್ತಿಲ್ವಲ್ಲ ನೀನು, ಬೇಜಾರಾಯ್ತು. ಅದಕ್ಕೆ ಈಗ ಮಾತಾಡ್ಸ್ಕೊ ಹೋಗೋದಂತ ಬಂದೆ ಅಕ್ಕ. ಏನು ಮಾಡಿ ದುಡ್ಕು ಮನ್ಸು ನಂದು. ಹ್ಞೂ ಪಾಪ ನೀನು ತಪ್ಪು ತಿಳ್ಕೊಂಡು ನಿನ್ಗೆ ಏನಾರ ಮಾತಾಡ್ಬಿಟ್ಟೆ ಕನಕ, ಮನ್ಸ್ಗೆ ಹಾಕಬೇಡ ನೀನು, ತಪ್ಪು ತಿಳ್ಕೊಬೇಡ. ಅದಕ್ಕೆ ಯಾಕೆ ತಪ್ಪು ತಿಳ್ಕೊಳ್ಳೋಣಕ ಬಿಡು, ನನಗೂ ಅರ್ಥ ಆಯ್ಕಿಲ್ವಾ, ನೀನು ಬರೀ ಎಲ್ಲ ಹಾಕು ದುಡ್ಕದೆ ತಾನೆ ಬಿಡು, ನಾನೇನು ಮನ್ಸಿಗೆ ಮಡಿಕೊಂಡಿಲ್ಲ. ಹೆಂಗೋ ಸದ್ಯಕ್ಕೆ ಬಂದಲ್ಲ, ನನಗೆ ಒಂಥರ ಬೇಜಾರಾಗೋದು ಕನಕ. ಎಲ್ಲೂ ಹೋಗಂಗಿಲ್ವಾ, ನೀನು ಇಲ್ಲೇ ಇರಬೇಕು. ಇನ್ನು ಸುತ್ತಾಡ್ಕೊಂಡು ಮನೆ ತಕ್ಕ ಬರ್ತಿದೆ, ಇನ್ನು ನಿನ್ ಕುಟ್ ಮಾತಾಡ್ದೋದ್ಮೇಲೆ ನಾನು ನಿನ್ನ ಮನೆ ತಕ್ಕೆ ಹೋಗಿಲ್ಲ. ಇನ್ನು ಸುತ್ತಾಡ್ಕೊಂಡು ನೀವು ನಮ್ಮ ಮನೆ ತಕ್ಕ ಬರ್ತೀರಿ ಬರ್ನಿವೆಲ್ಲ ಅನ್ಕೊಂಡು ಒಸಿ ಬೇಜಾರಾಗ್ಲಿಲ್ಲ ಕಣ್ ನಿಂಗಕ್ಕ, ನಿನ್ನ ನಂಬಕ್ಕಿಲ್ಲ, ಅಷ್ಟೊಂದು ಬೇಜಾರಾಯ್ತು ನನಗೆ. ಅತ್ತೆ ನೀವು ಬರ್ದವ್ರೆ ಭಾಳ ಬೇಜಾರಾಯ್ತದೆ ಕಣತ್ತೆ ಮನೆ ತಕ್ಕೆ. ಅಯ್ಯೋ ಬರ್ತೀನಿ ಸುಮ್ಮನಿರವ, ಬರ್ತೀನಿ ಸುಮ್ಕಿರು. ಯಸೋದಿಗೆ ಕೇಳ್ಗಿಳಕ್ ಹೋಗ್ಬೇಡ ನೀನು, ಅವಳಾಗ ಅವಳೇ ಹೇಳಿದ್ರೆ ಗೊತ್ತಾಯ್ತದೆ ನಿನಗೆ, ಇಲ್ಲ ಸುಮ್ಮನೆ ಕಾಣ್ತದಂಗಿಲು. ಆಮೇಲೆ ಸಾವಿತ್ರಕ್ಕ ಗಂಟ ಕೊಡಲ್ಲ ಅಂತ ಆಮೇಲೆ ನನಗೆ ನನ್ಗಿನ್ಕೊಂಡಳು. ನಾನು ಬಾಯ್ ತಡಿದವ್ದು ಕೇಳ್ಬಿಟ್ಟೆ. ಅಯ್ಯೋ ಅದನ್ನ ಮುಚ್ಚು ಮಡ್ಗಂತದ ಸುಮ್ಕಿರ್ ಸಾವಿತ್ರಕ್ಕ, ಮುಚ್ಚು ಮಡ್ಗಂತ ವಿಷಯವಕ್ಕ. ಇನ್ನು ಮೂರು ತಿಂಗಳಾದ್ರೆ ವಾರಕ್ಕೆ ಬಂದೇ ಬರ್ತದೆ ಮಗ, ಆಗ ವಿಷಯ ಗೊತ್ತಾಗ್ದಾನೆ ಇದ್ದದ. ಈಗ ಔಸ್ ಮಡಿಕೋಬೋದು, ಆಮೇಲೆ ಗೊತ್ತಾಗ್ದಾನೆ ಇದ್ದದಕ್ಕ. ನಾನು ಹೇಳೋದು ಎಲ್ಲರೂ ಸತ್ತೋಗಿದ್ರ ಈಗ ಅವ್ರು ಅವ್ವ ಅಪ್ಪನ ಕೂಡ ಜಗಳ ಆಡ್ಕೊಂಡಿದ್ರು ಕಣವ, ಅದು ಬಿಡು. ಹಾಂ, ಅವ್ರ ತಂಗಿ ಏನು ಮಾಡಿದ್ಲು? ತಂಗಿ ಐತಕ್ಕೆ ಆರ್ಕೆ ಮೂರ್ಕೆ ಹೋಗೋದು ಬರೋದು ಅದು ಸಂಬಂಧಗಳನ್ನ ಬೆಳೆಸ್ಬೇಕಲ್ವಕ್ಕ ಇವರು. ನಮ್ಗೊಳಗಾರಿ ಮಾದೇವ ಹುಸಿ ಆಸೆ ಮಾಡ್ತಿದ್ನ ವೈಕ್ಲೆಲ್ಲ ನೀವು, ಸುಬ್ಬ ಹುಸಿ ಆಸೆ ಮಾಡ್ತಿದ್ನ, ಒಂದು ಫೋನ್ ಇಲ್ಲ ಏನಿಲ್ಲ, ಇಂಥ ಸುದ್ದಿಗಳನ್ನ ರೇ ಹಿಂಗೆ ಆಗವಳೆ ಅಂತ ಒಂದು ಒಳ್ಳೆ ಮಾತಲ್ಲಿ ಒಂದು ಫೋನ್ ಮಾಡಿ ಅಲ್ದಾಗ ಎಷ್ಟು ಸಂತೋಷ ಆಗೋದು. ಇವ ಐಕ್ಳುಗಳು ಯಾಕೆ ಹಿಂಗೆ ಕಲ್ತ್ಕೊಬಿಟ್ಟ ಇವು? ಅಯ್ಯೋ ನನ್ನ ಮಗಳನ್ನ ಗೋಳ್ ತಿನ್ನಕ್ಕೆ ಏನೇ ಅಲ್ಲಿ ಸೋಕೆನ್ ಸಾಕ್ಬಾರ್ದು ಕನಕ ಮಕ್ಕಳನ್ನ, ನೋಯಿ ಸಾಕಿದ್ರೆ ಏನಾರು ಕಷ್ಟ ಸುಖ ಗೊತ್ತಾಯ್ತದೆ. ಒಸಿ ಕೋಪ ತಕ್ಕಿಲ್ಲ ನನಗೆ ವೈಕ್ಳು ಕಂಡ್ರೆ. ನಮ್ಮನ್ನೇ ನನ್ನ ನಮ್ಮನ್ನಾರೇ ನೋಡಕ್ ಬರಕಿಲ್ವಲ್ಲ ಸಾವಿತ್ರಕ್ಕ, ಅವಕ್ಕೆ ಏನು ಮಾಡಿದವು ನಾವು ನಮ್ಮನಾರೇ?
ಹಾಂ, ಅಯ್ಯೋ ನಾನು ತೊಡೆ ಮೇಲೆ ಕೆಳಗೆ ಇಳಿಸ್ತಿದ್ದಿಲ್ಲ ಕಣವ. ಒಂದೇ ಸತಿ ಮೂರು ಮಕ್ಳು ಎತ್ಕೊಂಡ್ಲು. ಹಾಂ, ಅಯ್ಯೋ ಒಂದರ ತಪ್ಪ ಒಂದು ಕಿಯೋ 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 ಕಿಯೋನೇ ಕಿರ್ಚ್ಕೊಳ್ಳವು ಬೆಳಗ ಅನ್ನುವೆ. ಆ ಬಾಂತನ ಮಾಡೋದಕ್ಕೆ ಕೆಂಪಿ ಒಂದು ಮಗಿನ ತೊಡೆ ಮೇಕೆ, ನನ್ನ ತೊಡೆ ಮೇಕೊಂದು, ಅವಳು ಹೆಸರು ತೊಡೆ ಮೇಕೊಂದು ಬೆಚ್ಚಿಟ್ಟು ಬೆಳಗನ ಕುತ್ತಂಗೆ ಕುತ್ಕೊಳ್ಳವು. ಹಂಗೆ ಸಾಕಿಲ್ವಾ? ರಜೆಗಳಿಗೆಲ್ಲ ಬಂದ್ರೆ ಮಾತ್ರ ಕೆಂಪಿ ಸುಮ್ಮನೆ ಹೇಳೋದಲ್ಲ, ಹೊಸ ಚೆನ್ನಾಗಿ ನೋಡ್ಕೊತಿತ್ತಿಲ್ಲ ಕನಕ. ಅಷ್ಟು ಚೆಂದಾಗಿ ಆ ಮಕ್ಕಳು ಈ ಮಕ್ಕಳು ಅಂತಿತ್ತಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋಳು. ಆ ಅತ್ತೆ ಮಾವನ ಆಸೆನೂ ಇಲ್ವಲ್ಲ. ಅವ್ರಿಗಾರೆ ಒಂದು ಫೋನ್ ಮಾಡಿ ಮಾತಾಡವ ಆಳ್ಗಾರೇವು. ಅದೇನು ಮಾಟ ಜಾಟ ಮಾಡ್ಸಿದಾರೋ ಕಾಣೆ ಕನಕ. ಅವರು ಅವರ ಅತ್ತೆ ಮಾವ ಭಾಳ ಒಳ್ಳೆಯವ್ರು ಅಂತಲ್ಲ ಪದ್ಮಂಗ ಅಂತಿದ್ಲು. ಒಳ್ಳೆಯವರು ಮಾತ್ರ ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆಯವರು ಅಂತಿದ್ಲು ಕನಕ. ಅಯ್ಯೋ ಸಾವಿತ್ರಕ ಎಲ್ಲ ನಾಟಕ ಸುಮ್ಕಿರು. ಒಳ್ಳೆಯವರಾದ್ರೆ ನಾನು ಹೇಳೋದು ಒಂದು ಬುದ್ಧಿ ಮಾತು ಹೇಳಿ ಕಳ್ಸೋಕೆ ಹೇಗೆ ತೈತಿಲ್ವಕ ಆಗಿತ್ತು. ಒಂದು ಬುದ್ಧಿ ಮಾತು ಹೇಳಷ್ಟು ಅವ್ರಿಗೆ ಅಷ್ಟು ಹೇಗೆ ತೈತಿತ್ತಿಲ್ವ? ಹೇಳ್ಬೇಕಾಗಿತ್ತು. ಹೋಗಿ ನಿಮ್ಮ ಅತ್ತೆ ಮಾವನ್ ಮಾತಾಡ್ಸ್ಕೊಂಡು ಬ್ಯಾಡ ಕಣವ, ಮಾತಾಡ್ಸಿ ಅಂತ ಹೇಳೋದೇ ಬೇಡ. ಅವ್ರ ಮಕ್ಕಳು ಅವ್ರ ಮಾತು ಕೇಳಕ್ಕಿಲ್ಲ ಅಲ್ವಾ? ಕಾರಣ ಒಂದು ಫೋನ್ ಮಾಡಾರೋ ಏಳು ತಿಂಗಳಾಗ ಗಂಟ್ಲು ಕಾಯ್ಕೊಂಡು ಕೂತ್ಕೋಬೇಕಾಗಿತ್ತ. ಹಾಂ, ಅದು ಪದ್ಮನ್ ಗಂಡ ಗೊತ್ತಾಗಿರೋದು ಗೊತ್ತಾಗಿರೋದು, ಇಲ್ಲಾಂದ್ರೆ ಗೊತ್ತಾಗಂಗಿಲ್ಲ. ನನ್ನ ಮಗಳು ನನ್ನ ಅಳಿ ಮೈನು ಏನೋ ನೇಯ ಮಾಡಿದಾರೆ, ಮೋಸ ಮಾಡಿದಾರೆ ಅವ್ರಿಗೆ. ಸಣ್ಣ ಎತ್ತಿ ಮುಂಡೆವು. ಏಯ್ ಥೂ, ಇವು ಅವ್ರ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು, ನನ್ನ ಮಗಳು ಹೊಟ್ಟೆಲಿ ಹುಟ್ಟಿರೋ ಮಕ್ಕಳುಗಳು ಅಂತ ಕೀಚು ಬುದ್ಧಿನೇ ಕಲ್ತವೆ. ಕೀಚು ಬುದ್ಧಿನೇ ನಾಲ್ಕು ಸತ್ರಂಗೆ ಮಾಡ್ತಾರೆ ಅಂತ ಕನಕ, ದುಡ್ಡು ಕಾಸಿನಲ್ಲಿ ಹೆಲ್ಪ್ ಮಾಡ್ತಾರೆ ಅಂತ. ಇವ್ರು ಯಾಕೆ ಇವ್ರ ಕೈಲಿ ಯಾಕೆ ಹೆಲ್ಪ್ ಮಾಡಿಸ್ಕೊಂಡಳು? ಅವ್ಳಿಗೆ ಅವ್ರ ಗಂಡನಿಗೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಸಂಬಳ ಬರ್ತದೆ ಯಾಕೆ? ಬೇಕಾದಂಗೆ ಬದುಕು ಬೆಳದೆ ಬೈ ಬೇರೆ ಮೂರ್ನಾಲ್ಕು ಎಕರೆ ಜಮೀನದೇ. ಮನೆ ದೊಡ್ಡ ಮನೆ ನೋಡಿಲ್ವ ನೀನು? ನಮ್ಮ ನಕ್ಷತ್ರ ಕೊಟ್ಟಿರೋ ಮನೆ ಹೊಸಿ ಚೆನ್ನಾಗಿದ್ದದ. ಅವರೇ ಬೇಕಾದಂಗೆ ಬದುಕಾಡ್ತಾವ್ರೆ, ಇವ್ರ ತವೆ ಯಾಕೆ ಇಸ್ಕೊಂಡಾರಕ್ಕ? ಏನೋ ಹೋದಾಗ ಇದು ಹತ್ತೋ ಕೊಟ್ಬಿಟ್ಟು ಬರ್ಬೋದು. ಅವನ ಪ್ರೀತಿ ಅವ್ನು ಸಂಪಾದನೆ ಮಾಡ್ತಾನೆ, ಕೊಡ್ತಾನೆ. ಅದು ಬಿಟ್ಬಿಟ್ರೆ ಏನೋ ಅವ್ರೇನು ಸಂಪಾದನೆ ಮಾಡಿ ಗುಡ್ಡೆ ಹಾಕಿದಾರಕ್ಕ? ಮಗಳು ಮಾಡ್ತಾರೆ ಮಗಳು ಮಾಡ್ತಾರೆ ಅನ್ಕೊಂಡು ಇವರು ಆ ಹೆಣ್ಣಿನ ಕುಟ್ಲು ಮಾತಾಡಕ್ಕಿಲ್ವಂತೆ. ನಕ್ಷತ್ರ ಅವತ್ತು ಫೋನ್ ಮಾಡ್ಬಿಟ್ಟು ಹೊಳ್ತಿದ್ಲು, ಎಲ್ಲೋ ಸಿಕ್ಕಿದ್ರಂತೆ ಇವ್ರಿಗೆ, ಸಿಕ್ಬಿಟ್ಟು ಮಾತಾಡ್ಸ್ನಿಲ್ವಂತೆ, ಅತ್ತ ಮಗ ಹೋದ್ರಂತೆ. ಅದಕ್ಕೆ ನಿಮ್ಮ ಅಂದಿ ಸಿಕ್ಕರು ನನ್ನ ಮಾತಾಡ್ಸ್ನಿವಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊತಿದ್ರು ಕಣಜ್ಜಿ ಅನ್ಕೊಂಡು ನಾನು ಕುಟ್ಟಿ ಹಾಕೊಂಡು ಅಳ್ತದೆ ಬೆಣ್ಣು. ಅವಕ್ಕೆ ಏನು ಕೇಳಿ ಬಂದಿರೋದು ಸಾವಿತ್ರಕ್ಕ? ಮಾತಾಡ್ಸ್ಬೇಕು ಕಣಕ್ಕೆ. ಪಾಪ ಬೆಣ್ಣೆ ಏನು ಮಾಡೋದು? ಅವ್ರವ್ರು ಹಾಕೊಂಡು ಆ ಬೆಣ್ಣೆ ಇಷ್ಟ ಮಾಡ್ಯಾರ, ಮಾತಾಡ್ಬೇಕು. ಅವೆಲ್ಲನೂ ಸರಿ ಅನ್ನಕ್ಕೆ ಹಾಕಿಲಾಕ ಹಂಗೆ ದುರ್ಬುದ್ಧಿ ಕಲ್ತ್ಕೊಂಡು ಹಂಗೆ ಆಡ್ತಾ ಕುಂತವೆ, ಬಾಯಲ್ಲಿ ಮುನ್ನಾಕವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.